ವಜ್ರತಟ್ಟಿ ಪೂಜೆ ಅದು ವಿಶೇಷವಾದ ಪೂಜೆ. ಅಂತಹ ಪೂಜೆಯನ್ನು ಇಲ್ಲಿ ಯಾವುದೇ ಭಕ್ತರು ನಡೆಸ್ಕೊಂಡ್ರು ಎಂತಹ ಸಂಕಷ್ಟ ಮಂಡೆ ತುದಿಯಲ್ಲಿ ಜೀವಿದ್ರು ಹೇಳಿದ್ರು ಆ ಮನುಷ್ಯ ಅಂದರೆ ಅವನ ಆರೋಗ್ಯ ಸಂಪೂರ್ಣವಾಗಿ ಗುಣ ಆಗ್ತದೆ. ಅಂತಹದ್ದು ಒಂದು ಶಕ್ತಿ ಸ್ಥಳ ಇದು.
ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಐಸೂರಲ್ಲಿದ್ದೀನಿ. ಈ ಐಸೂರಿಗೆ ಮೊದಲು ಐಶ್ವರ್ಯಪುರ ಅಂತಲೂ ಕೂಡ ಕರಿತಾ ಇದ್ರು. ಇವತ್ತು ಇಲ್ಲಿ ತೇರು ನಡೀತಾ ಇದೆ. ಈ ತೇರು ಹೇಗಿರುತ್ತೆ ಮತ್ತು ಈ ದೇವಸ್ಥಾನ ಕಟ್ಟಿಸಿದವರು ಯಾರು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ಸ್ನೇಹಿತರಾದ ವಿಟೋಪ್ ಶೇಟ್ ಅವರು ಕೂಡ ಬಂದಿದ್ದಾರೆ. ಹಾಯ್ ಮೇಡಮ್ಗ.
ಹಾಯ್.
ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಚಾನಲಲ್ಲಿ ಇನ್ನೂ ಹಳೆ ವಿಡಿಯೋಗಳಿವೆ, ಅಲ್ಲೂ ಹೋಗಿ ದಯವಿಟ್ಟು ಆ ವಿಡಿಯೋ ಕೂಡ ನೋಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ಈ ಸ್ಥಳಕ್ಕೆ ಬರಬೇಕು ಅಂದರೆ ಸಿದ್ದಾಪುರದಿಂದ 27 ಕಿಲೋಮೀಟರ್ ದೂರ ಆಗುತ್ತೆ. ಈ ಸ್ಥಳವನ್ನು ಯಾಕೆ ರಾಜಧಾನಿಯಾಗಿ ಮಾಡಿದ್ರು ಅಂದರೆ ಇಲ್ಲಿ ನೈಸರ್ಗಿಕ ರಕ್ಷಣೆ ಇದೆ ನೋಡಿ. ಇಲ್ಲಿ ನದಿ ಹರಿತಾ ಇದ್ರೆ ದೇವಸ್ಥಾನದ ಎದುರುಗಡೆ. ನಾವೀಗ ನದಿ ದಾಟಿ ಹೋಗಬೇಕು. ಮಳೆಗಾಲದಲ್ಲಿ ದಾಟೋಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆ ಕಡೆ ರೋಡಿಂದ ಬಂದರೆ ಆಗುತ್ತೆ ನೋಡಿ. Thank you. ನಾವು ಈ ಕಡೆಯಿಂದ ನಡ್ಕೊಂಡು ಬಂದ್ವಿ, ಮೆಟ್ಲು ಹತ್ತು ಹೋಗಬೇಕು. ಈ ಸ್ಥಳ ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ ನೋಡಿ. ಮೂವಿ ಶೂಟಿಂಗ್ ಕೂಡ ಚೆನ್ನಾಗಿದೆ. ಯಾರು ಮೂವಿ ಶೂಟಿಂಗ್ ಮಾಡೋರು ಇದ್ರೆ ಇಲ್ಲಿ ಬಂದು ಕೂಡ ಶೂಟಿಂಗ್ ಮಾಡ್ಬೋದು. ನಾವು ಸುಮಾರಿಗೆ ಮೇಲೆ ಹತ್ತು ಬಂದ್ವಿ. ನಾನು ಯೂಟ್ಯೂಬ್ ನಮ್ಮ ಕಡೆ ಪ್ರತಿ ಪ್ರೋಗ್ರಾಮ್ಗೂ ಯಕ್ಷಗಾನ ಇರುತ್ತೆ ನೋಡಿ. ಇವತ್ತು ಕೂಡ ಯಕ್ಷಗಾನ ಇದೆ ನೋಡಿ. ಈಗ ನಾವು ದೇವಸ್ಥಾನದ ಮೇಲ್ಗಡೆ ಇದೀವಿ. ಟಾಪಿಂದ ಯಾವ ಥರ ವ್ಯೂ ಇದೆ ನೋಡಿ ದೇವಸ್ಥಾನದ ಕೆಳಗಡೆ. ಮಾಡ್ತಿದ್ದಾರೆ. ಇಲ್ಲಿ ಪಾವತಿ ತಗೊಂಡು ನಾವು ಈಗ ಅಲ್ಲಿ ಒಳಗಡೆ ಹೋಗ್ತೀವಿ, ದೇವಸ್ಥಾನದ ಒಳಗಡೆ. ನೋಡಿ, ನಾವೀಗ ದೇವಸ್ಥಾನದ ಒಳಗಡೆ ಬಂದ್ವಿ. ಇಲ್ಲಿ ಅರ್ಚಕರು ಇದ್ದಾರೆ.
ನೋಡಿ, ಇವರು ಗಜಾನನ್ ಭಟ್ರು ದಾನ್ಮಾವು, ಇಲ್ಲಿದ್ದವರು ಅಧ್ಯಕ್ಷರು ರಾಮನಾಥ್ ಹೆಗಡೆಯವರು, ತಲೆಕೆರೆ.
ತಲೆಕೆರೆ ಹೇಳಿ, ತಲೆಕೆರೆ.
ಓಕೆ.
ಒಂದು ದೇವಸ್ಥಾನದಲ್ಲಿ ಇದು ಒಂದು ನಾಲ್ಕು ಮಾತಾಡೋದು. ಇದು ಪುರಾತನ ದೇವಸ್ಥಾನ. ಬೀಳಗಿ ಅರಸರ ಕಾಲದಿಂದಲೂ ಇಲ್ಲಿ ನಡ್ಕೊಂಡಂತಹ ದೇವಸ್ಥಾನ ಇದು. ಇಲ್ಲಿ ಸುತ್ತಲೂ ಕೋಟೆ ಉಂಟು. ಮತ್ತು ಈಗ 70ನೇ ಇಸ್ವಿವರೆಗೆ ಮಲಿನವಾಗಿತ್ತು ಈ ದೇವಸ್ಥಾನ. ಅಷ್ಟರ ನಂತರ ಶ್ರೀ ಕಟ್ಟೆ ಪರಮೇಶ್ವರ ಭಟ್ರಿಂದ ಇದು ಪುನರ್ ಅಂದರೆ ಅಷ್ಟಬಂಧಾದಿ ಕಾರ್ಯಕ್ರಮ ನಡೆದು ದಾನವ ರಾಮ್ ಭಟ್ರು ಮತ್ತು ಇವರೆಲ್ಲ ಒಂದು ಸಹಕಾರದಿಂದ ಈ ದೇವಸ್ಥಾನ ಮತ್ತು ಪುನರ್ಜೀವನಕ್ಕೆ ನಾವು ತರ್ತಾ ಇದ್ದೇವೆ. ಇದಕ್ಕೆ ಭಕ್ತಾದಿಗಳ ಸಹಕಾರ ಒಳ್ಳೆಯ ರೀತಿಯಿಂದ ನಡೀತಾ ಉಂಟು. ಈ ದೇವಸ್ಥಾನದಲ್ಲಿ ಹರಕೆ ಹರಗಾನ ಒಳ್ಳೆಯ ರೀತಿಯಿಂದ ನಡೀತಾ ಇದೆ. ಮಕ್ಕಳಾಗದೇ ಇದ್ದವರಿಗೆ ತೊಟ್ಲು ಶಿಶುವಿಂದ ಹರಕೆಗಳನ್ನು ಹೇಳಿಕೊಂಡ್ರೆ ಶೀಘ್ರವಾಗಿ ಅದು ಫಲಪ್ರದ ಆಗ್ತದೆ. ಮತ್ತು ಇಲ್ಲಿ ವಿಶೇಷವಾದ ಹರಕೆ ಅಂತಂದರೆ ದೀಪವನ್ನು ಯಾರು ಮನುಷ್ಯನ ಹಚ್ಚುತ್ತಾರೋ ಅವ್ರ ಕುಲ ಉದ್ಧಾರ ಆಗ್ತದೆ ಹೇಳುವಂತಹದ್ದು ಪ್ರತೀತಿ ಉಂಟು. ಮತ್ತು ನಮಗೂ ಅದು ಅನುಭವ ಉಂಟು. ಅಂತಹದ್ರಲ್ಲಿ ಈ ದೇವಸ್ಥಾನಕ್ಕೆ ಭಕ್ತಾದಿಗಳನ್ನೇ ನೆಡುವಂಥದ್ದು, ಜಮೀನು ವಗೇರೆ ಯಾವುದೂ ಇಲ್ಲ. ವಜ್ರತಟ್ಟಿ ಪೂಜೆ ಅದು ವಿಶೇಷವಾದ ಪೂಜೆ. ಅಂಥ ಪೂಜೆಯನ್ನು ಇಲ್ಲಿ ಯಾವುದೇ ಭಕ್ತರು ನಡೆಸ್ಕೊಂಡ್ರು ಎಂತಹ ಸಂಕಷ್ಟ ಕಾಲ ಮಂಡೆ ತುದಿಯಲ್ಲಿ ಜೀವಿದ್ರು ಹೇಳಿದ್ರು ಆ ಮನುಷ್ಯ ಅಂದರೆ ಅವನ ಆರೋಗ್ಯ ಸಂಪೂರ್ಣವಾಗಿ ಗುಣ ಆಗ್ತದೆ. ಅಂತಹದ್ದು ಒಂದು ಶಕ್ತಿ ಸ್ಥಳ ಇದು. ಇದಕ್ಕೆ ಎಲ್ಲ ಜನರು ನಡ್ಕೊಳ್ಬೇಕು. ಇದಕ್ಕೆ ವಿಶೇಷ ಭಕ್ತಾದಿಗಳಂತೆ ನಡೆಯುವಂಥ ದೇವಸ್ಥಾನ ಇದು. ಇದಕ್ಕೆ ತಮ್ಮೆಲ್ಲರ ಸಹಕಾರ ಸಹಾನುಭೂತಿ. ಇವತ್ತು ರಥೋತ್ಸವ, ಮಹಾರಥೋತ್ಸವ. ಸಾಮಾನ್ಯ 1996ನೇ ಇಸ್ವಿಯಿಂದ ಈ ರಥೋತ್ಸವ ಪ್ರಾರಂಭವಾಗಿ ಈಗ 28ನೇ ರಥೋತ್ಸವ ಇದು ನಡೆಯುವಂತಹದ್ದು ಇದು. ಇಂತಹ ರಥೋತ್ಸವದಲ್ಲಿ ತಾವೆಲ್ಲ ಪಾಲ್ಗೊಳ್ಳಬೇಕು. ಭಕ್ತಾದಿಗಳು ಬಂದು ಹೆಚ್ಚಿನ ಸೇವೆಯನ್ನು ಮಾಡಿ ದೇವರಿಗೆ ತನು ಮನ ಧನಗಳಿಂದ ಸೇವೆಯನ್ನು ಸಲ್ಲಿಸಿದರೆ ದೇವರು ತಮ್ಮ ಅಭೀಷ್ಟಗಳನ್ನು ನಡೆಸಿಕೊಡ್ತಾನೆ ಹೇಳುವಂಥ ವಿಶ್ವಾಸ ನಮಗುಂಟು. ಇಲ್ಲಿಂದ ಅನ್ನಛತ್ರ ನಡೆಸಬೇಕು ಅಂತ ನಮ್ಮ ಸಂಕಲ್ಪ ಉಂಟು. ಅದಕ್ಕೆಲ್ಲ ತಮ್ಮೆಲ್ಲ ಸಹಕಾರ ಬೇಕು. ವಿಶೇಷ ಸಹಕಾರವನ್ನು ಕೊಡಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ ಭಕ್ತಾದಿಗಳಲ್ಲಿ. ಅದಕ್ಕಂತಹ ಒಂದು ಸಹಕಾರವನ್ನು ಕೊಡಬೇಕು. ದೇವರು ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ನಮ್ಮೆಲ್ಲರಿಗೂ ನಾವು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಇದ್ದೇವೆ. ಇಂತಹ ಕೊರೋನಾ ರೋಗದಲ್ಲೂ ನಾವು ಹಿಂದಿನ ವರ್ಷ ಧನ್ವಂತರಿ ಹವನಗಳನ್ನೆಲ್ಲ ಮಾಡಿದ್ವಿ. ಅದಕ್ಕೆ ದೇವರು ಈ ಗ್ರಾಮ ಬಿಟ್ಟು ನಮ್ಮ ತಾಲೂಕಿನಲ್ಲೂ ವಿಶೇಷವಾಗಿ ಅದು ಅಂತಹದ್ದು ಯಾವುದೂ ಆಗಲಿಲ್ಲ ಅನ್ನುವಂಥ ವಿಶ್ವಾಸ ನಮಗೆ ಉಂಟು. ಈಗಲೂ ಮತ್ತು ಅಂತಹ ಕೊರೋನಾ ಮತ್ತು ಎಲೆ ಚುಕ್ಕಿ ರೋಗ ಇಂಥ ರೋಗಗಳೆಲ್ಲ ಬರ್ತಾ ಉಂಟು. ಅದಕ್ಕೆಲ್ಲ ಧನ್ವಂತರಿ ಹವನಗಳನ್ನು ನಾವು ಮಾಡಿ ದೇವತಾ ಸನ್ನಿಧಿಯಲ್ಲಿ ದೇವತಾ ಬೇಡಿಕೆ ಕೇಳ್ತಾ ಇದ್ದೇವೆ. ಇದಕ್ಕೆಲ್ಲ ದೇವರು ಭಕ್ತಾದಿಗಳ ಸಹಕಾರ ತನು ಮನ ಧನ ಸಹಕಾರದಿಂದ ಮಾಡ್ತಾ ಇದ್ದೇವೆ. ಈ ವರ್ಷ ಮತ್ತು ಸಿಗಂದೂರು ಎಷ್ಟು ಈ ಯಕ್ಷಗಾನದ ಇದರಲ್ಲಿ ರಥೋತ್ಸವದಲ್ಲಿ ಸಿಗಂದೂರು ಮೇಳದ ಯಕ್ಷಗಾನವನ್ನು ಸಹ ಇಟ್ಕೊಂಡಿದ್ದೇವೆ. ಇದಕ್ಕೆಲ್ಲ ಅಂದರೆ ಭಕ್ತಾದಿಗಳಂತೆ ನಡೆಯುವಂತಹದ್ದು ಇದು. ಯಕ್ಷಗಾನವು ದೇವರಿಗೆ ಪ್ರಿಯ. ನಮ್ಮ ತಂದೆಯವರ ಕಾಲದಲ್ಲಿ 15 ವರ್ಷ ಏಕಏಕಾದಶಿ ಯಕ್ಷಗಾನಗಳನ್ನು ನಡೆದು ಪ್ರತಿ ವರ್ಷ ಏಕಾದಶಿ ನಡೆದು ಮುಂದೆ ನಾವು ಮುಂದೆ ನಡೆಸುವಂಥ ಈ ಚಂದ್ರಶಾಲೆ ಇಂತಹದ್ದನ್ನೆಲ್ಲ ಆ ಯಕ್ಷಗಾನದಲ್ಲಿ ಹೊಡೆದಂಥ ದುಡ್ಡನ್ನೇ ನಾವು ಮಾಡ್ತಾ ಬಂದಿದ್ದು, ಭಕ್ತಾದಿಯಿಂದ ನಡೆಸುವಂಥದ್ದು. ಇನ್ನು ಸುತ್ತಲೂ ಚಂದ್ರಶಾಲೆಗಳೆಲ್ಲ ಆಗಬೇಕು ಅನ್ನುವಂಥ ಒಂದು ವಿಶ್ವಾಸ ಉಂಟು. ಅದಕ್ಕೆಲ್ಲ ಅಂದರೆ ಭಕ್ತಾದಿಗಳ ಸಹಕಾರವೇ ಬೇಕು. ನಾವಿನ್ನೂ ಅಷ್ಟಷ್ಟು ಬಗೆಹರಿ ಮಾಡಿಕೊಳ್ಳಿಲ್ಲ, ಇನ್ನೂ ಅದ್ರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗ ಭಕ್ತಾದಿಗಳಿಂದ ಕಮಿಟಿಯಿಂದಲೇ ನಾವು ನಡೆಸ್ತಾ ಇದ್ದೇವೆ ಇದನ್ನು. ಮುಂದೆ ಇನ್ನೆಲ್ಲ ಜನರ ಸಹಕಾರ ಸಹಾನುಭೂತಿಗಳು ಸಿಗಬೇಕು. ಹೀಗೆ ಕೊಡ್ತಾ ಇದ್ದಾರೆ ಭಕ್ತ, ನಮ್ಮ ಗ್ರಾಮದ ಜನರು ವಿಶೇಷವಾದಂಥ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅಂಥ ಸಹಕಾರ ಇನ್ನೂ ಮುಂದೆ ಸಿಗಬೇಕು. ಸಿಕ್ಕಿ ದೇವರ ಅನುಗ್ರಹಕ್ಕೆ ಎಲ್ಲರೂ ಪಾತ್ರ ಆಗಬೇಕು. ಮತ್ತು ನಿತ್ಯ ಅನ್ನ ಸಂತರ್ಪಣೆ ನಡೀಬೇಕು. ನಿತ್ಯ ಪೂಜೆ ನಡೀತದೆ. ನಿತ್ಯ ಪೂಜೆ ಮತ್ತು ದೀಪೋತ್ಸವ, ಕಾರ್ತಿಕೋತ್ಸವದಲ್ಲಿ 45 ದಿವಸ ಇಲ್ಲಿ ಕಾರ್ತಿಕೋತ್ಸವದ ಉತ್ಸವದ ಪೂಜೆ ನಡೀತಾ ಉಂಟು. ಅಂತಹ ಉತ್ಸವಗಳನ್ನು ನಡೆಸ್ತಾ ಬಂದು ಇವತ್ತು ರಥೋತ್ಸವ ಮತ್ತು ಅದರ ಮಧ್ಯದಲ್ಲಿ ಈಗ ನಾವು ಸಾಮಾನ್ಯವಾಗಿ ಒಂದು 2-3 3-4 ಸಾವಿರ ದೀಪವನ್ನು ನಾವು ಹಚ್ಚುವಂತಹ ಯೋಜನೆಯನ್ನು ಇಟ್ಕೊಂಡಿದ್ದೇವೆ. ಅದಕ್ಕೆ ಜನ ಬಂದೇ ಹಚ್ಚುವಂಥ ಕೆಲಸ ಆಗ್ತಾ ಉಂಟು. ಅದೆಲ್ಲ ನಡೆಸ್ಕೊಡ್ಬೇಕು. ನಡೆಸ್ಕೊಡ್ಲಿಕ್ಕೆ ಅದೆಲ್ಲ ಜನರ ಸಹಕಾರವೇ ಮುಖ್ಯ ಕೆಲಸ. ದೇವರ ಸೇವೆಗೆ ಜನರೇ ಮುಖ್ಯ. ಅಂತಹ ಮುಖ್ಯ ಕೆಲಸಗಳಲ್ಲಿ ನಡೆಸ್ಕೊಡ್ಬೇಕು ಅನ್ನುವಂಥದ್ದನ್ನು ತಮ್ಮಲ್ಲಿ ವಿಜ್ಞಾಪನೆ ಮಾಡಿಕೊಳ್ತಾ ಇದ್ದೇನೆ. ನನ್ನ ವಿಜ್ಞಾಪನೆ ಇದನ್ನು ನಡೆಸಿ ಎಲ್ಲ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಹಕಾರವನ್ನು ಕೊಡಬೇಕು. ಈ ಕೊಡ್ತಾ ಇದ್ದೀರಿ ನೀವೆಲ್ಲ ಭಕ್ತಾದಿಗಳು, ಇನ್ನೂ ಹೆಚ್ಚಿನ ಸಹಕಾರವನ್ನು ಕೊಡಬೇಕು. ರಥೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ನಿಮ್ಮೆಲ್ಲರೂ ಬೇಡ್ಕೊಳ್ತಾ ಇದ್ದೇನೆ. ಅಂತಹ ಒಂದು ಇದಕ್ಕೆ ದೇವರ ಅನುಗ್ರಹ ಇರಲಿ, ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ದೇವರನ್ನು ಮತ್ತೊಮ್ಮೆ ಸೆರಗೊಟ್ಟು ಬೇಡ್ಕೊಳ್ತಾ ಇದ್ದೇನೆ. ಇದನ್ನು ನಡೆಸಿಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲಿ ಬೇಡಿಕೆ.
ಧನ್ಯವಾದಗಳು.
ಧನ್ಯವಾದಗಳು ನಿಮಗೆ.
Okay okay.
ಹಾಂ.
ಸ್ನೇಹಿತರೆ, ಇದು ಯಾಗೇಶ್ವರಿ ದೇವಿ ಸನ್ನಿಧಿ. ನೋಡಿ, ಇದು ವೀರಭದ್ರೇಶ್ವರ ದೇವಸ್ಥಾನ. ನೋಡಿ, ಇದು ವೀರಭದ್ರೇಶ್ವರ ದೇವಸ್ಥಾನ. ಇವ್ರ ಹೆಸರು ಗಜಾನ್ ಹೆಗಡೆ ಅವರಂತ. ನಾವೀಗ ಕಾಯಿ ಹೊಡ್ಸ್ಕೊಂಡು ಹೋಗ್ಬೇಕು ಆ ಕಡೆ ಜಾತ್ರೆ ಯಾವ್ಯಾವ ಅಂಗಡಿ ಬಂದಿದೆ ಅಂತ. ಸುಮಾರು ಬೆಳಗ್ಗೆಯಿಂದ ಎಷ್ಟು ಕಾಯಿ ಹೊಡೆದ್ರಿ?
ಬೆಳಗಿಂದ ಬೇರೆ ಮತ್ತೊಬ್ಬರು ಇದ್ದಿದ್ರು.
ಹಾಂ,
ಅಂದರೆ ಒಂದು 300 ಕಾಯಿ ಮೇಲೆ ಆಯ್ತು.
Okay okay. ರಥ ನೋಡಿ, ಇದೇ ರಥ ರಾತ್ರಿ ಎಳಿತಾರೆ. ಇದು ಲಕ್ಷ್ಮೀ ಸಹಿತ ಅನಂತ ಪದ್ಮನಾಭ ದೇವಾಲಯ. ಇಲ್ಲಿ ಸುಮಾರು ದೇವಾಲಯಗಳಿವೆ ಬೇರೆ ಬೇರೆದು. ನೋಡಿ, ಈಗ ತೇರಲ್ಲಿ ಯಾವ್ಯಾವ ಅಂಗಡಿ ಇದೆ ಅಂತ ನೋಡೋಣ ಬನ್ನಿ. ಆ ಕಡೆ ಅಲ್ಲಿ ಅರ್ಚಕರೆಲ್ಲ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ನಮ್ಗೆ ತುಂಬಾ ಖುಷಿ ಆಯ್ತು ಅವ್ರು ಆ ಥರ ಮಾತಾಡ್ಸಿದ್ಕೆ. ನೋಡಿ ಯಾವ್ಯಾವ ಅಂಗಡಿ ಬಂದಿದೆ ಅಂತ. ಈ ಕಡೆ ಮಕ್ಕಳ ಆಟಿಕೆ ಸಾಮಾನುಗಳಿದೆ, ಈ ಕಡೆ ಬ್ಯಾಗ್ ಅಂಗಡಿ ಇದೆ, ಈ ಕಡೆ ಸ್ಟೇಷ್ನರಿ ಎಲ್ಲ. ಈ ಕಡೆ ಆಮೇಲೆ ಯಕ್ಷಗಾನ ಇದೆ ನೋಡಿ. ಈ ಕಡೆ ಎಲ್ಲ ಪಾತ್ರೆ ಅಂಗಡಿಗಳಿದೆ. ಈ ಕಡೆ ಬಕೆಟು, ಸಣ್ಣ ಸಣ್ಣ ಪ್ಲಾಸ್ಟಿಕ್ ಡ್ರಮ್ ಎಲ್ಲ ಇದೆ ನೋಡಿ. ಬಳೆ ಅಂಗಡಿ ಇದೆ. ಆಮೇಲೆ ಇದೆಲ್ಲ ಈ ಕಡೆ ಎಲ್ಲ ಸ್ಟೇಷನರಿ ಬರುತ್ತೆ. ಸರ್ ಮಾತಾಡ್ತೀರಾ? ನೋಡಿ ಸ್ಟೇಷನರಿ ಅಂಗಡಿ ಇದೆಲ್ಲ ಈ ಕಡೆ ನೋಡ್ಕೊಳ್ಳಿ. ಇಷ್ಟೆಲ್ಲ ಅಂಗಡಿ ಬಂದಿದೆ.
Only 100 rupees.
ನೋಡಿ, ಎಲ್ಲ ಸ್ಟೇಷನರಿ ಅಂಗಡಿಗಳಿದೆ. ಆ ಕಡೆ ತಿಂಡಿ ಇದೆ ನೋಡಿ. 100 ರೂಪಾಯಿಗೆಲ್ಲ ಏನೇನು ಸಿಗ್ತಿದೆ ಅಂತ. ಮಕ್ಕಳ ಆಟಿಕೆ ಸಾಮಾನೆಲ್ಲ ಸಿಗ್ತಾ ಇದೆ 100 ರೂಪಾಯಿಂದನೇ. ನೋಡಿ Volvo bus, racing royal coach ನೋಡಿ. AC bus ಅನ್ಸುತ್ತೆ. ಆ ಕಡೆ ಕಿಟಕಿಗಳೆಲ್ಲ ಇಲ್ಲ,
AC bus,
AC ಬಸ್ಸೇ ಅದು.
ದೇಸಿದು ಸೇರ್ಕೊಂಡಿದೆ.
ಹಾ
ಯಾರೋ ಬಂದಿಲ್ಲ ಅಂದ್ರೆ ಮುಲ್ಲ ಬಿಡು.
ನೋಡಿ ಕಿವಿಗೆ ಹಾಕ್ಲಿಕ್ಕೆಲ್ಲ ರಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಈ ಕಡೆ ಕ್ಲಿಪ್ಸ್ ಎಲ್ಲ ಇದೆ. ಕೀ ಬಂಚ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಒಂದ್ ತಗೊಂಡು ಹೋಗ್ಬೇಕು ಆಮೇಲೆ. ನೋಡಿ ಇಲ್ಲಿ ಮಸಾಲೆ ಪುರಿ ರೆಡಿ ಆಗ್ತಿದೆ. ತಗೊಳ್ಳಾ ಕ್ಲಿಪ್ಸ್ ಒಂದು. ನೋಡಿ ರೆಡಿ ಆಗ್ತಿದೆ. ಆಮೇಲೆ ಜನ ಆದ್ಮೇಲೆ ಎಲ್ಲರಿಗೂ ಇವ್ರಿಗೆ ಕೊಡ್ತಾರೆ. ಈ ಕಡೆ ಗೋಬಿ ಅಂಗಡಿ ಇರ್ಬೇಕು.
ಹೇಳಿ ಸರ್.
ಏನಿಲ್ಲ, ಗೋಬಿ ವಿಡಿಯೋ ಮಾಡ್ಕೊಳ್ತಿದ್ದೆ.
ಹಾಂ, ಅಡ್ಡಿಲ್ಲ, ಗೋಬಿ ಮಾಡ್ಬೇಕಲ್ಲ ಹೋಗಿದೆ ನಮ್ದು ಬೈಲಹಳ್ಳಿ.
ಯಾವೂರು? ಹೌದಾ, ಮಾತಾಡ್ತೀರಾ ಮತ್ತೆ?
ಹೌದು,
ಅಡ್ಡಿಲ್ಲ, ಬನ್ನಿ ನೀವು ಮುಂದೆ ಎಲ್ಲರೂ ಜಾತ್ರೆಗೆ ಬಂದ್ರೆ ಇವ್ರ ಅಂಗಡಿಗೂ ಹೋಗಿ ಆಯ್ತಾ?
ಇದು ಹಾಂ
ಆಮೇಲೆ ಬರ್ತೀನಿ ನಾನು.
ಆಯ್ತು, ಬನ್ನಿ. ಆಯ್ತು ಸರ್.
ಈ ಕಡೆ ಮಿಠಾಯಿ ಅಂಗಡಿ ಇದೆ ನೋಡಿ, ಖಾರ ಎಲ್ಲ ಇದೆ.
ನೋಡಿ ಈ ಕಡೆ ಜಿಲೇಬಿ ಎಲ್ಲ ಇದೆ. ಹೆಸರೇನು ನಿಮ್ದು? ಹೆಸರೇನು? ಯಾವ್ರು? ನೋಡಿ ವಸಂತ್ ನಾಯ್ಕ್ ಕೊಂಡ್ಲಿ ಅಂತೆ. ಕೊಂಡ್ಲಿಯಿಂದ ಬಂದಿದ್ದಾರೆ ಇವರು. ನೋಡಿ ಇಲ್ಲಿ ಜಿಲೇಬಿ ಬಿಟ್ರು. ನೋಡಿ ಇಲ್ಲಿ ಲೋಕೇಶ್ ಅವರು ಕೂಡ ಜಿಲೇಬಿ ಮಾಡ್ತಿದ್ದಾರೆ. ಶಿರಳಿಗೆ ಆಯ್ತಂತೆ ಅವರಿಗೆ. ಎಲ್ಲ ಜಾತ್ರೆಗೂ ಹೋಗ್ತೀರಲ್ವಾ?
ಅಲ್ಲ ಅಂದ್ರೆ ಇಲ್ಲಿ ಲೋಕಲ್ ಜಾತ್ರೆಗೆಲ್ಲ
ನೋಡಿ ಲೋಕಲ್ ಜಾತ್ರೆಗೆಲ್ಲ ಇವರೆಲ್ಲ ಹೋಗ್ತಾರೆ. ನೀವು ಹೋದ್ರೆ ಇವ್ರ ಅಂಗಡಿಗೆ ಕೂಡ ಹೋಗಿ ಮರಿದೆ. ನೋಡಿ ಇಲ್ಲಿ ಜಿಲೇಬಿ ಎಲ್ಲ ರೆಡಿ ಆಗಿದೆ ಈಗ.
ಒಳ್ಳೆ ಒಳ್ಳೆ ತಾಜಾ ಜಿಲೇಬಿ, ಮತ್ತೆ ಬೆಂಡು ಬತ್ತಾಸ್ ಇದೆ,
ನೋಡಿ ತಾಜಾ ಜಿಲೇಬಿ. ಎಲ್ಲ ಇದೆ. ಬೆಂಡು ಬತ್ತಾಸು, ಖಾರ, ಮೈಸೂರು ಪಾಕು ಎಲ್ಲ ಇದೆ.
ಫ್ರೆಶ್ ಫ್ರೆಶ್
ಎಲ್ಲ ಫ್ರೆಶ್. ಸರ್ ಎಷ್ಟಿದೆ ಈಗ ಇದಕ್ಕೆಲ್ಲ ರೇಟು?
ರೇಟು ಭಾಳ ಇಲ್ಲ, ಒಂದು 250 ಇದೆ ಅಷ್ಟೆ.
ಯಾವ್ದಕ್ಕೆ?
ಹಾಂ, ಇವಕ್ಕೆ 250 ಎಲ್ಲ
ಮೈಸೂರು ಪಾಕಿಗೆ ಎಷ್ಟಿದೆ? ಇದಕ್ಕೆ ಜಿಲೇಬಿಗೆ, ಇದು ಖಾರಕ್ಕೆಲ್ಲ ಎಲ್ಲದಕ್ಕೂ 250 ರೂಪಾಯಿ ನೋಡಿ ಒಂದು ಕೆಜಿಗೆ.
250 ಸೇಮ್.
ಬಂದು ಭೇಟಿ ಮಾಡಿ
ಎಲ್ಲ ಚೀಪ್ ಅಂಡ್ ಬೆಸ್ಟ್ ಇದೆ, ಅಷ್ಟೆಲ್ಲ ಜಾಸ್ತಿ ಇಲ್ಲ. ಅಲ್ಲಿಂದ ಬಂದಿರ್ತಾರಲ್ಲ ಅಂಗಡಿ ಹಾಕೊಂಡು, ಅದು ಸುಲಭದ ಕೆಲಸ ಅಲ್ಲ ಅನ್ಕೊಂಡಷ್ಟು. ನೋಡಿ ಇಲ್ಲಿ ಜೋಳ ಎಲ್ಲ ರೆಡಿ ಆಗ್ತಿದೆ.
ಮತ್ತೆ ಖಾರ ಬಜ್ಜಿ.
ಖಾರ ಬಜ್ಜಿ ಏನೇನಿದೆ?
ಇಲ್ಲ, ಇದು ಜೋಳ ಮಾತ್ರ, ಸ್ವೀಟ್ ಕಾರ್ನ್.
ಹೌದಾ, ಜೋಳ ಮಾತ್ರನಾ?
ಹೌದು, ಮಿರ್ಚಿ ರೆಡಿ ಮಾಡ್ತಾ ಇದ್ದವ್ರೆ.
ಮಿರ್ಚಿ
ಹೌದಾ, ಮಿರ್ಚಿ ರೆಡಿ ಆಗ್ತಿದ್ಯಾ?
ಹಾಂ, ರೆಡಿ ಮಾಡ್ತಾ ಇದ್ದಾರೆ.
ಓಕೆ, ಆಮೇಲೆ ಬರ್ತೀನಿ ನಾನು.
ಆಯ್ತು ಆಯ್ತು, ಓಕೆ.
ಓಕೆ, ಯಾವ ಊರು ನಿಮ್ದು?
ನಮ್ಮದು ಇಲ್ಲೇ ಮಿಣಸಿ ಕಾನ್ಮನೆ ಅಂತ.
ಹೌದಾ, ಕಾನ್ಮನೆನಾ?
ಹೌದೌದು.
ಓಕೆ ಸರ್, ಬರ್ತೀನಿ ಆಮೇಲೆ.
ಓಕೆ, ತುಂಬ thanks.
ಭಟ್ರಿಗೆ ಬನ್ನಿ.
ನೋಡಿ ಇಲ್ಲಿ ಮಸಾಲ ಮಂಡಕ್ಕಿ ರೆಡಿ ಆಗ್ತಿದೆ.
ಚಾಕ್ಲೇಟ್ ಎಲ್ಲ ಇದೆ.
ಚಾಕ್ಲೇಟ್, ಮಸಾಲ ಮಂಡಕ್ಕಿ ಎಲ್ಲ ಇದೆ.
ಕುಡಿಯುವ ತಂಪು ಪಾನೀಯ,
ಹೌದಾ, ಕೋಲ್ಡ್ ಡ್ರಿಂಕ್ಸ್ ಎಲ್ಲ ಇದೆ ನೋಡಿ ಇಲ್ಲಿ.
ತಂಪು ಪಾನೀಯಗಳು.
ಈ ಕಡೆ ಅವರು ಮಸಾಲ ಮಂಡಕ್ಕಿಗೆ ಟೊಮೆಟೊ ಇಸ್ತಾ ಇದ್ದಾರೆ. ಹೆಸರೇನು ನಿಮ್ದು?
ರಾಜು.
ಯಾವೂರು?
ಸಣ್ಣೆಕೊಪ್ಪ, ಇದೇ ಊರೇ ಐಸೂರು,
ಸಣ್ಣ. ನೋಡಿ ಇಲ್ಲಿ ನೋಡಿ
ಇಲ್ಲೇ ಗ್ರಾಮಸ್ಥರು.
ಇದೇ ಗ್ರಾಮಸ್ಥರು ನಾವು.
ಗ್ರಾಮಸ್ಥರೇ ಅಂಗಡಿ ಕೂಡ ಇಟ್ಕೊಂಡಿದ್ದಾರೆ. ನೀವು ಈಗ ನೆಕ್ಸ್ಟ್ ಎಲ್ಲಾರು ಮತ್ತೆ ಬೇರೆ ಕಡೆ ಜಾತ್ರೆಗೆ ಇಡ್ತೀರಾ ಅಂಗಡಿನ?
ಎಲ್ಲ ಇಲ್ಲಿ ಲೋಕಲ್ ಮಾತ್ರ, ನಮ್ಮೂರ್ದಲ್ಲ ಇದು.
ಓಕೆ ಓಕೆ, ನೋಡಿ ಬೇರೆ ಕಡೆ ಜಾತ್ರೆಗೆ ಸಿಕ್ಕಿದ್ರೆ ಇವ್ರ ಅಂಗಡಿಗೆ ಹೋಗಿ.
ಹೌದು.
ಇಲ್ಲ ನೆಗಡಿ ನೆಗಡಿ. ನೋಡಿ ಇಲ್ಲಿ ಸ್ವೀಟ್ ಕಾರ್ನ್ ರೆಡಿ ಆಗ್ತಿದೆ. ಸರ್ ವ್ಯಾಪಾರ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಲೈಟ್.
ಹಾ, ಇನ್ನು ಸಂಜೆ ಆದ್ಮೇಲೆ ಸ್ವಲ್ಪ ಜನ ಆಗ್ತಾರೆ.
ನೋಡ್ಬೇಕು ಏನಾಗುತ್ತೆ ಅಂತ.
ಹಾ, ಊರು ಯಾವ್ದು ನಿಮ್ದು?
ನಮ್ದು ಕೊಂಡ್ಲಿ.
ಇವರೆಲ್ಲ ಸ್ವೀಟ್ ಕಾರ್ನ್ ತಿಂದ್ರು. ಸ್ವೀಟ್ ಕಾರ್ನ್ ಹೇಗೆ, ಚೆನ್ನಾಗಿತ್ತಾ? ಓಕೆ. ನೋಡಿ ಇಲ್ಲಿ ಐಸ್ ಕ್ರೀಮ್ ಅಂಗಡಿಗಳೆಲ್ಲ ಇದೆ. ಕರಾವಳಿ ಐಸ್ ಕ್ರೀಮ್ ಇದು.
ಈ ಕಡೆ ಅಮ್ಮಿ ಐಸ್ ಕ್ರೀಮ್ ಇದೆ. ಯಾವ ಊರು ಸರ್ ನಿಮ್ಮದು? ಸಿದ್ದಾಪುರನಾ? ಸಿದ್ದಾಪುರನೇನಾ? ಓಕೆ, ನೋಡಿ ಇವ್ರು ಸಿದ್ದಾಪುರದವ್ರ ಅಮ್ಮಿ ಐಸ್ ಕ್ರೀಮ್ ಇದೆ. ಎಲ್ಲ ಜಾತ್ರೆಗೆ ಹೋಗ್ತೀರಾ? ನೋಡಿ ಇವ್ರು ನೋಡ್ಕೊಳ್ಳಿ, ಬೇರೆ ಜಾತ್ರೆಗೆ ಹೋದ್ರೆ ಇವ್ರ ಅಂಗಡಿಗೆ ಹೋಗಿ. ಈ ಕಡೆ ಶ್ರೀಕೃಷ್ಣ ಐಸ್ ಕ್ರೀಮ್ ಇದೆ. ಯಾರೂ ಇಲ್ಲ, ಅವರು ಆ ಕಡೆ ಹೊರಗಡೆ ಹೋಗಿರ್ಬೇಕು. ನೋಡಿ ಅಲ್ಲಿ ಕೆಳಗಡೆ ಒಂದು 2 ಐಸ್ ಕ್ರೀಮ್ ಅಂಗಡಿ ಇತ್ತು, ಈ ಕಡೆ ಇಲ್ಲಿ 3 ಇದೆ.
Only ice cream, ice cream, ice cream.
Sir ವ್ಯಾಪಾರ ಎಲ್ಲ ಹೇಗಿದೆ? ಚೆನ್ನಾಗಿದೆಯಾ?
ವ್ಯಾಪಾರ ಡೌನ್ ಇದೆ, ಚಳಿ ತುಂಬ ಇದೆ.
ಹಾಂ, ಓಕೆ. ನಿಮ್ಮೂರು ಯಾವುದು ಸರ್?
ನಮ್ಮದು ಹೊನ್ನಾವರ.
ಹೊನ್ನಾವರನಾ? ಹೊನ್ನಾವರದಲ್ಲಿ ಎಲ್ಲಿ?
ಟೌನಿ. ನಿಮ್ದೆಲ್ಲಿ?
ನಂದಿಲ್ಲೇ ಸಿದ್ದಾಪುರ. ಓಕೆ, ನೋಡಿ ಹೊನ್ನಾವರದಿಂದ ಎಲ್ಲ ಇಲ್ಲಿ ಬಂದಿದ್ದಾರೆ ಜಾತ್ರೆಗೆ. ಎಲ್ಲ ಜಾತ್ರೆಗೆ ಹೋಗ್ತೀರಲ್ವ ನೀವು ಈ ಕಡೆ? ನೋಡಿ ನೋಡಿ ಇವರು ಐಸ್ ಕ್ರೀಮ್
ಸಾಹೇಬ್ರಿಗೆ ಬೇಡ, ದೊಡ್ಡ ಸಾಹೇಬ್ರಿಗೆ.
ವೆನಿಲಾ ಇಲ್ಲ, ವೆನಿಲಾ ಇಲ್ಲ.
ತಗೊಂಡ್ರು ಇಷ್ಟು ಚಳಿಲು. ನೋಡಿ ಚಳಿ ಇದ್ರೆ ಐಸ್ ಕ್ರೀಮ್ ಎಲ್ಲ ತಗೊಳ್ತೀವಿ. ನಿಮ್ಗೇನಾ ಐಸ್ ಕ್ರೀಮು? ಐಸ್ ಕ್ರೀಮ್ ನಿಮ್ಗೇನಾ?
ಹ್ಞೂ ಹ್ಞೂ.
ಓಕೆ.
ಇವರು ಸರ್ವೇರು ಬರಲಿಲ್ಲಲ್ಲ.
ಯಾವ ಊರು ಸರ್ ನಿಮ್ಮದು?
ನಮ್ಮದು ಇಲ್ಲೇ ದೊಡ್ಡ ಮನೆ ಹತ್ರ ಬರುತ್ತೆ. ಇದು ಐಸೂರು.
ಓಕೆ ಓಕೆ.
ಇದು ಚಂದ್ರಗುತ್ತಿಯ ಅರಸರ ಸಾಮಂತ ರಾಜರಾದಂಥ ಬಿಳಿಗಿಯ ಅರಸರು ತಮ್ಮ ಬೇಸಿಗೆಯ ಅರಮನೆಯನ್ನ ಈ ಒಂದು ಕ್ಷೇತ್ರದಲ್ಲಿ ನಿರ್ಮಾಣ ಮಾಡಿಕೊಂಡಿದ್ರು.